ಗವಿಮಠ ಜಾತ್ರೆಯ ಮಹಾದಾಸೋಹ ಭಾರಿ ಭೋಜನ ಸವಿದ ಭಕ್ತ ಸಮೂಹ ಲಕ್ಷಾಂತರ ಭಕ್ತರ ಸಮೂಹದಲ್ಲಿ ನೆರವೇರುವ ನಗರದ ಶ್ರೀ ಗವಿಮಠದ ಜಾತ್ರಾ ಮಹೋತ್ಸವ ಹಲವು ವಿಶಿಷ್ಟತೆಗಳನ್ನು ಹೊಂದಿದ್ದು ಅದರಲ್ಲಿ ತಿಂಗಳ ಪರ್ಯಂತ ನಡೆಯುವ ಮಹಾದಾಸೋಹ ಸಹ ಹಲವಾರು ಬಾರಿ ಪ್ರಶಂಸೆಗೆ ಒಳಪಟ್ಟಿದೆ ಮಹಾರಥೋತ್ಸವ ನಂತರ ಸುಮಾರು ಒಂದು ತಿಂಗಳವರೆಗೆ ನಡೆಯುವ ಜಾತ್ರೆ ಮಹೋತ್ಸವಕ್ಕೆ ಕನಿಷ್ಠ ಹತ್ತು ಲಕ್ಷ ಜನ ಆಗಮಿಸುವ ನಿರೀಕ್ಷೆ ಇದ್ದು ಮಠಕ್ಕೆ ಕರ್ತೃ ಗದ್ದಿಗೆಯ ದರ್ಶನ ಪಡೆದ ಭಕ್ತರು ಕೂಡ ಯಾರೂ ಕೂಡ ಹಸುವಿನಿಂದ ಹೋಗಬಾರದು ಎಂಬ ಗವಿಮಠದ ಶ್ರೀಗಳಾದ ಅಭಿನವ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳು ಮನದಾಸೆಯಾಗಿದ್ದು ಜಾತ್ರೆಯ ಸಮಯದಲ್ಲಿ ಭರ್ಜರಿ ಭೋಜನದ ಮಹಾದಾಸೋಹ ವ್ಯವಸ್ಥೆಯನ್ನು ಶ್ರೀಮಠದ ವತಿಯಿಂದ ಮಾಡಲಾಗಿತ್ತು ಇಪ್ಪತ್ತೊಂದು ದಿನಗಳ ಕಾಲ ಶ್ರೀಮಠದಲ್ಲಿ ಮಹಾದಾಸೋಹ ಜರುಗಲಿದ್ದು ಅದಕ್ಕಾಗಿ ಪ್ರತ್ಯೇಕ ವ್ಯವಸ್ಥೆ ಹಾಗೂ ಸಮಿತಿಯನ್ನ ರಚನೆ ಮಾಡಲಾಗಿರುತ್ತದೆ ಮಹಾರಥೋತ್ಸವಕ್ಕೂ ಕೆಲವು ದಿನಗಳ ಮುಂಚೆಯಿಂದಲೂ ದಾಸೋಹ ಕಾರ್ಯ ತಯಾರಿ ಪ್ರಾರಂಭಗೊಂಡಿದ್ದು ಒಂದು ವಾರ ಮುಂಚಿತವಾಗಿ ದಾಸೋಹ ಪ್ರಾರಂಭವಾಗುತ್ತದೆ ಮಹಾರಥೋತ್ಸವ ದಿನ ಶ್ರೀಮಠಕ್ಕೆ ಆಗಮಿಸಿದ ಲಕ್ಷಾಂತರ ಭಕ್ತರಿಗೆ ಭರ್ಜರಿ ದಿನಗಳ ಭೋಜನ ವಿತರಿಸಿದ್ದು ಇದರಲ್ಲಿ ಶೇಂಗಾ ಹುಡುಗಿ ಮಾದ್ಲಿ ಉದುರು ಸಜ್ಗಾ ರೊಟ್ಟಿ ಬದ್ನೇಕಾಯಿ ಪಲ್ಯ ಹೆಸರು ಕಾಳಿನ ದಾಲ್ ಹಾಲು ತುಪ್ಪ ಅನ್ನ ಸಾಂಬಾರ್ ಕೆಂಪು ಚಟ್ನಿ ಉಪ್ಪಿನಕಾಯಿ ಸೇರಿದಂತೆ ಇನ್ನಿತರ ಖ್ಯಾತಿಗಳನ್ನು ಒಳಗೊಂಡಂತ ರಥೋತ್ಸವಕ್ಕೆ ಆಗಮಿಸಿದ ಲಕ್ಷಾಂತರ ಭಕ್ತರು ದಾಸೋಹದ ರುಚಿಯನ್ನ ಸವಿದರು

डॉलर ईंदा कल्ह डॉलर